Republican Party of India Samata Sainik Dal ಈ ಭಾಗದಲ್ಲಿ ಭಾಳ ಆರಂಭದಿಂದಲೂ ಭಾಳ ದೊಡ್ಡ ಹೋರಾಟವನ್ನು ನಡೆಸ್ಕೊಂಡು ಬಂದಿದೆ. ನಾವೇನು ಸ್ಲಮ್ ಬೋರ್ಡಿಂದ ನಿರ್ಮಾಣ ಆಗಿರ್ತಕ್ಕಂಥ ಇಲ್ಲಿ ನೂರಾರು ಮನೆಗಳು ಸ್ಲಮ್ ಜನಕ್ಕೆ ಲಭಿಸಬೇಕು ಅಂತೇಳಿ, ಅವ್ರಿಗೆ ದಕ್ಕಬೇಕು, ಅವ್ರಿಗೆ ಹಕ್ಕುಪತ್ರ ಕೊಡಬೇಕಂತೇಳಿ ಈ ಹಿಂದೆ ಹತ್ತಾರು ವರ್ಷಗಳ ಹಿಂದೆ ಹೋರಾಟ ನಡೆಸಿ ಇವತ್ತು ಸ್ಲಮ್ ನಿವಾಸಿಗಳೆಲ್ಲ ಈ ಮನೆಗಳಲ್ಲಿ ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ. ಕೆಲವು ದಳ್ಳಾಳಿ ಏಜೆಂಟ್ರುಗಳು ಇವರಿಗೆ ಕೊಡಬಾರ್ದ ಹಿಂಸೆಯನ್ನು ಕೊಟ್ಟು, ತೊಂದರೆಗಳು ಕೊಟ್ಟು ಅನೇಕ ದಿನಗಳಿಂದ ತೊಂದರೆಗೆ ಒಳಪಟ್ಟಿದ್ದಾರೆ. ಸಮತಾ ಸೈನಿಕ ದಳ ಮತ್ತೆ ಈ ಊರಿಗೆ ಬಂದಿದೆ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತೆ ಈ ಊರಿಗೆ ಬಂದಿದೆ. ಇಲ್ಲಿರ್ತಕ್ಕಂಥ ನಿವಾಸಿಗಳಿಗೆ ಯಾವುದೇ ತೊಂದರೆ ಕೊಡದೇ ಇರೋ ರೀತಿಯಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಳ್ಳೋದಕ್ಕೆ ಇವತ್ತು ನಾವಿಲ್ಲಿ ಕುಮಾರ್ ಅವರ ನೇತೃತ್ವದಲ್ಲಿ ಶಾಖೆಯನ್ನು, ನಾಮಫಲಕವನ್ನು ಅನಾವರಣ ಮಾಡಿ ಕಚೇರಿಯನ್ನು ಆರಂಭ ಮಾಡಿದ್ದೀವಿ. ಈ ಕ್ವಾರ್ಟರ್ಸ್ ಏನಿದೆ, ಸ್ಲಮ್ ಬೋರ್ಡ್ ಮನೆಗಳ ನಿವಾಸಿಗಳೇನಿದ್ದಾರೆ ಅವರಿಗೆ ಕಾಡ್ತಾ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಇವತ್ತಿಂದ ನಿವಾರಣೆ ಆಗುತ್ತೆ ಅಂತೇಳಿ ನಾನು ಈ ಮೂಲಕ ಭರವಸೆ ಮಾತನ್ನು ಹೇಳ್ತಾ ಇದ್ದೀನಿ. ಬೆಂಗಳೂರು ನಗರದಲ್ಲಿ ಸ್ಲಮ್ ನಿವಾಸಿಗಳು ಏನಾದರೂ ಇವತ್ತು ಮನೆ ಪಡ್ಕೊಂಡಿದ್ದಾರೆ, ನಿವೇಶನ ಪಡ್ಕೊಂಡಿದ್ದಾರೆ, ನೆಮ್ಮದಿಯಾಗಿ ಜೀವನ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಸಮತಾ ಸೈನಿಕ ದಳದ 40 ವರ್ಷಗಳ ಹೋರಾಟದ ಫಲ ಅಂತೇಳಿ ಈ ಮೂಲಕ ನಾನು ಇಲ್ಲಿರ್ತಕ್ಕಂಥ ಎಲ್ಲ ನಿವಾಸಿಗಳಿಗೂ ನಾನು ಧೈರ್ಯವನ್ನು ತುಂಬ್ತಾ ಇದ್ದೇನೆ. ಏನು ಕುಮಾರು ಇದರ ನೇತೃತ್ವ ವಹಿಸಿದ್ದಾರೆ, ಇದನ್ನು ಮುಂದುವರಿಸಿ ಇಲ್ಲಿ ಯಾವುದೇ ಸಮಸ್ಯೆಗಳಿಲ್ಲದೆ ರೀತಿಯಲ್ಲಿ ಅದು BBMP ಇರ್ಬೋದು, ಪೊಲೀಸ್ ಇರ್ಬೋದು ಅಥವಾ ಸ್ಲಮ್ ಬೋರ್ಡ್ ಇರ್ಬೋದು, ಆ ಅಧಿಕಾರಿಗಳನ್ನು ತರಾಟೆಗೆ ತಗೊಂಡು ಇಲ್ಲಿನ ಜನರಿಗೆ ನಾವು ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತೇಳಿ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಜೊತೆಯಲ್ಲಿ ಇವತ್ತು ಕುಮಾರ್ಗೆ ಜೊತೆಯಾಗಿ ಉದಯ್ ಕುಮಾರ್ ನಮ್ಮ ಜಿಲ್ಲಾ ಉಪಾಧ್ಯಕ್ಷರು, ಹಾಗೆಯೇ ನಮ್ಮ ರಾಜ್ಯ ಖಜಾಂಚಿ ಆಗಿರ್ತಕ್ಕಂಥ ಚಂದ್ರಶೇಖರ್, ಅಂಬರೀಷ್, ಇನ್ನೂ ಅನೇಕ ಜನ ಮುಖಂಡ, ನಮ್ಮ ಯುವ ಘಟಕದ ಮುಖಂಡರಾಗಿರ್ತಕ್ಕಂಥ ಪ್ರಶಾಂತ್, ಹಾಗೆಯೇ ನಮ್ಮ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷ ಆಗಂತ ರೂಪಕಲಾ ಮತ್ತು ಇಲ್ಲಿ ಸ್ಥಳೀಯರೆಲ್ಲರೂ ಕೂಡ ಆಜುಬಾಜಿನ ಎಲ್ಲ ಶಾಖೆಗಳ ಕಾರ್ಯಕರ್ತರು ಮುಖಂಡರು ಇಲ್ಲಿ ಬಂದು ಭಾಳ ಸಂತೋಷದಿಂದ ಇವತ್ತು ನಾಮಫಲಕ ಅನಾವರಣ ಮಾಡಿದ್ದೀವಿ.
ಸಮತಾ ಸೈನಿಕ ದಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1927ರಲ್ಲಿ ಅವರೇ ಸ್ವತಃ ಸ್ಥಾಪನೆ ಮಾಡಿದಂಥ ಸಮತಾ ಸೈನಿಕ ದಳ. ಯಾಕೆ ಅಂತಂದರೆ ಈಗ ಒಂದು ಕ್ವಾರ್ಟರ್ಸೇ ಆಗಲಿ, ಒಂದು ಜನಗಳು ತುಂಬಿರುವಂಥ ಸ್ಥಳದಲ್ಲಿ ಯಾವುದೇ ಒಂದು ಜಾತಿ ಮತ ಇರಬಾರ್ದು, ಸಾಮಾಜಿಕ ನ್ಯಾಯ ಸಿಗಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸುಮಾರು ಒಂದು 40-50 ವರ್ಷಗಳ ಹಿಂದೆಯೇ ಸ್ಥಾಪನೆ ಮಾಡಿರುವಂಥ ಸಂಘಟನೆ ಅದು ಸಮತಾ ಸೈನಿಕ ದಳ. ಈ ಕ್ವಾರ್ಟರ್ಸಲ್ಲಿ 520 ಮನೆ ಇದೆ. ಎಲ್ಲ ಸಮುದಾಯದವರು, ಎಲ್ಲ ಜಾತಿ ಜನವರ್ಗದವರು ಇದ್ದಾರೆ. ಹಾಗಾಗಿ ಏನು ಇವತ್ತು ದಲಿತ ಸಂಘಟನೆ ಒಕ್ಕೂಟದ ಸಂಸ್ಥಾಪಕರಾದರು ಹಾಗೂ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು ಹಾಗೂ ಸಮತಾ ಸೈನಿಕ ದಳದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ವೆಂಕಟರಮಣನವರ ನೇತೃತ್ವದಲ್ಲಿ ಈ ಹಿಂದೆ ಸುಮಾರು ದೊಡ್ಡ ಹೋರಾಟ ಹಮ್ಮಿಕೊಂಡು ಇಲ್ಲಿರುವಂಥ ಎಲ್ಲ ಜನಗಳಿಗೆ ನ್ಯಾಯ ಕೊಡಿಸೋ ಮೂಲಕ ಸಮತಾ ಸೈನಿಕ ದಳ ಈ ಏನು ಕ್ವಾರ್ಟರ್ಸಲ್ಲಿ ಕಾಲಿಟ್ಟಿತ್ತು.
ರಾಜೇಂದ್ರ, ಹಾಂ ಸರಿ ಹೊರಡಿ, ನಾನು ಇಲ್ಲಿಂದ ಹೊರಟಿದ್ದೀನಿ ಮೀಟಿಂಗ್ ಮುಗಿಸ್ಕೊಂಡು.
ಇವತ್ತು ಅಧಿಕೃತವಾಗಿ ನಾಮಫಲಕ ಉದ್ಘಾಟನೆ ಆಗಿ, ಕಚೇರಿ ಉದ್ಘಾಟನೆ ಆಗಿ ಇಲ್ಲಿ ಏನು ನಮ್ಮ ಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಸಮತಾ ಸೈನಿಕ ದಳ ಇಲ್ಲಿ ಕಾಲಿಟ್ಟಿದೆ. ಎಲ್ಲ ನಮ್ಮ ಸಮತಾ ಸೈನಿಕ ದಳ ಕಾರ್ಯಕರ್ತರು ಇಲ್ಲಿ ಇರುವಂಥ ನಿವಾಸಿಗಳ ಜೊತೆಗೆ ಅವರ ಕಷ್ಟಕ್ಕೆ ಸ್ಪಂದಿಸಿ ಅವರ ಏನು ತೊಂದರೆಗಳಿದೆ ಅದಕ್ಕೆಲ್ಲ ಸಮತಾ ಸೈನಿಕ ದಳದ ಎಲ್ಲ ಪದಾಧಿಕಾರಿಗಳು ಸದಾ ಸಿದ್ಧವಾಗಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಒಬ್ಬ ಅಭ್ಯರ್ಥಿನ ಇಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯನಾಗಿ ಆಯ್ಕೆ ಮಾಡ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್.
ಇವರು ಅಣ್ಣ ನಮ್ಗೆ ಬಂದಿರೋದು ನನಗೆ ಒಂದು ಉಗಾದಿ ಹಬ್ಬ ಥರ ನನಗೆ. ಯಾಕಂದರೆ ಇಲ್ಲಿ ತುಂಬ ಬಡವರು, ಮನೆ ಇರೋರು ಎಲ್ಲೋ ಇದ್ದಾರೆ, ಇಲ್ದಿರೋರು ತುಂಬ ಜನ ಇದ್ದಾರೆ. ಅವ್ರ ಕಡೆ ಇವ್ರ ಕಡೆ ಹೋದರೆ ಯಾವುದೂ ಕೆಲಸ ಮಾಡಿಕೊಟ್ಟಿಲ್ಲ ಯಾರೂ. ನಮ್ಮ ಅಣ್ಣನ ಕಡೆ ಹೋಗಿದ್ದೀನಿ, ಪಾಪ ಬಡವ್ರಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಬಗೆಹರಿಸ್ತೀನಿ.
ಅಲ್ಲ, ರೂಪಕಲಾ ಮಾತಾಡ್ತಾರೆ.
ಸರ್, ನಾನು.